Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತಿನ ರೆಸಿಪಿ ತುಂಬಾ ರುಚಿಯಾಗಿ ಗರ್ಗರಿಯಾಗಿ ಬಾಳೆಕಾಯಿ ಚಿಪ್ಸ್ ರೆಸಿಪಿ. ಇದನ್ನು ಆ್ಯಸ್ ಎ ಸ್ನ್ಯಾಕ್ಸ್ ರೀತಿಯಲ್ಲೂ ಮಾಡ್ಕೋಬೋದು, ಅಥವಾ ಅನ್ನ ಸಾರು ಮಾಡಿದಾಗ, ರಸಮ್ ರೈಸ್ ಮಾಡಿದಾಗ ಇದನ್ನು ಮಾಡ್ಕೋಬೋದು. ಹಪ್ಪಳ ಸಂಡಿಗೆ ಹಾಕ್ತೀವಲ್ಲ ಅದೇ ರೀತಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾನಿಲ್ಲಿ 2 ಬಾಳೆಕಾಯಿ ತೊಗೊಂಡಿದ್ದೀನಿ. 2 ಅಥವಾ ಅದಕ್ಕಿಂತ ಜಾಸ್ತಿ ತೊಗೋಬೋದು. ನಾನಿಲ್ಲಿ ದೊಡ್ಡ ಸೈಜಲ್ಲಿ 2 ಬಾಳೆಕಾಯಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೇ ಒಂದು ದೊಡ್ಡ ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚೂರು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೋಬೇಕು. ಬಾಳೆಕಾಯಿನ ಕಟ್ ಮಾಡೋಕ್ಕೆ ಮುಂಚೆ ಈ ಥರ ನೀರನ್ನ ಉಪ್ಪಲ್ಲಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಈಗ ಬಾಳೆಕಾಯಿ ಸಿಪ್ಪೆ ಸುಲಿದ್ಬಿಟ್ಟು ಕಟ್ ಮಾಡ್ಕೋಬೇಕು. ಈ ಥರ ಚಾಕುವಿಂದ ಬೇಕಾದ್ರೂ ಮಾಡ್ಕೋಬೋದು, ಅಥವಾ ಪೀಲರ್ ಬರುತ್ತಲ್ಲ ಅದರಲ್ಲಿ ಬೇಕಾದ್ರೂ ಸಿಪ್ಪೆ ತಕ್ಕೋಬೋದು. ಇವಾಗ ಸಿಪ್ಪೆ ತೆಗ್ದಾಯಿತು. ಈಗ ಬಾಳೆಕಾಯಿನ ಕಟ್ ಮಾಡ್ಕೊಳ್ಳೋಣ. ಈಗ ಒಂದು ಬಾಳೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದ್ರ ಸೈಜ್ ನೋಡ್ಕೊಳ್ಳಿ. ನೋಡಿ, ತುಂಬ ತೆಳ್ಳೇ ಇಲ್ಲ, ತುಂಬ ದಪ್ಪನೂ ಇಲ್ಲ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದ್ದೀನಿ. ಈ ಥರ ಮಾಡಿದ್ರೆ ಸಾಕು. ತುಂಬ ಸಣ್ಣ ಕಟ್ ಮಾಡಿದ್ರೆ ಅದು ಮುರಿದೋಗುತ್ತೆ ಚಿಪ್ಸ್ ಮಾಡ್ಬೇಕಾದ್ರೆ. ಈಗ ಈ ಸೈಜು ಕರೆಕ್ಟಾಗಿದೆ ನೋಡ್ಕೊಳ್ಳಿ. ಈಗ ಇದನ್ನು ತಕ್ಷಣ ಈ ನೀರಿಗೆ ಹಾಕೋಬೇಕು, ಇಲ್ಲಾಂದರೆ ಕಪ್ಪು ಕಪ್ಪಗೆ ಆಗ್ಬಿಡುತ್ತೆ. ಇನ್ನೊಂದು ಬಾಳೆಕಾಯಿ ಇದೆಯಲ್ಲ ಅದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಬಾಳೆಕಾಯಿ ಪೀಸ್ ಇದೆಯಲ್ಲ ಇದನ್ನು ಸ್ವಲ್ಪ ಈ ಥರ ಉಜ್ಜಿಬಿಟ್ಟು ತೊಳ್ಕೊಬೇಕು. ಈ ಲೊಳೆ ಲೊಳೆ ಥರ ಇರುತ್ತಲ್ಲ ಮತ್ತು ಕಪ್ಪು ಕಪ್ಪುತ್ತಿರುತ್ತಲ್ಲ ಅದೆಲ್ಲ ಹೊಟ್ಟೋಗುತ್ತೆ. ಈ ಥರ ತೊಳೆದಾದ್ಮೇಲೆ ಇದನ್ನು ನೀರಿಂದ ಸಪ್ರೇಟ್ ಮಾಡ್ಕೋಬೇಕು. ಈ ಥರ ಒಂದು ಪ್ಲೇಟ್ ಮೇಲೆ ಬೇಕಾದ್ರೆ ಹಾಕೋಬೋದು, ಅಥವಾ ಸ್ಟ್ರೈನರ್ ಇರುತ್ತಲ್ಲ ಅದ್ರ ಮೇಲೆ ಬೇಕಾದ್ರೆ ಹಾಕೋಬೋದು. ಇವಾಗ ಇದನ್ನು ತಕ್ಷಣ ಫ್ರೈ ಮಾಡ್ಕೊಬಿಡ್ಬೇಕು. ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಚೆನ್ನಾಗಿ ಬಿಸಿ ಆದಮೇಲೆ ಈ ಥರ ನಿಧಾನವಾಗಿ ಬಾಳೆಕಾಯಿ ಪೀಸಸ್ಗಳನ್ನ ಹಾಕೋಬೇಕು. ನೀರೆಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ತಕ್ಕೊಂಡು ಹಾಕೋಬೇಕು, ಇಲ್ಲಾಂದರೆ ಈ ಥರ ಬಿಸಿ ಎಣ್ಣೆಗೆ ಹಾಕಿದಾಗ ಎಣ್ಣೆಲ್ಲ ಸಿಡಿಯುತ್ತೆ. ಎಲ್ಲ ಬಾಳೆಕಾಯಿ ಪೀಸಸ್ನ ಒಟ್ಟಿಗೆ ಹಾಕೋತಾ ಇದ್ದೀನಿ. ಈ ಥರ ನೋಡಿ ಒಟ್ಟಿಗೆ ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೊತ್ತಲ್ಲೇ ಇದು ಕ್ರಿಸ್ಪಿ ಆಗಿಬಿಡುತ್ತೆ. ಈಗ ಇದಕ್ಕೆ ಯಾವುದೇ ರೀತಿ ಅರಿಶಿನದ ಪುಡಿ, ಉಪ್ಪು ಏನೂ ಹಾಕಿಲ್ಲ. ಉಪ್ಪೆಲ್ಲ ಆಮೇಲೆ ಹಾಕ್ತೀನಿ, ಮತ್ತು ಅರಿಶಿನದ ಪುಡಿ ಹಾಕಲ್ಲ. ಇದು ಯೆಲ್ಲೋ ಕಲರ್ ಬರುತ್ತಲ್ಲ ಬಾಳೆಕಾಯಿ ಚಿಪ್ಸು, ಆ ಥರದ್ದು ಮಾಡ್ತಿಲ್ಲ, ಇದು ಬೇರೆ ಥರ.
ನೋಡಿ, ಈ ಥರ ಫುಲ್ ಗರ್ಗರಿಯಾಗಿರಬೇಕು. ಫುಲ್ಲು ಫ್ರೈ ಆದಮೇಲೆ ತಕ್ಕೋಬೇಕು. ಚೂರು ಸಾಫ್ಟ್ ಇದ್ದರೆ ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ತೆಗೆದುಬಿಟ್ರೆ ಅದು ಮತ್ತೆ ತುಂಬ ಮೆತ್ತೆ ಆಗ್ಬಿಡುತ್ತೆ. ಈಗ ಒಂದು ಪೀಸ್ ತಕ್ಕೊಂಡು ನೀವು ಚೆಕ್ ಮಾಡ್ಕೋಬೋದು, ಗಟ್ಟಿಗಟ್ಟಿಯಾಗಿದ್ದಾಗಲೇ ತೆಗಿಬೇಕು. ಇವಾಗೆಲ್ಲ ಬಾಳೆಕಾಯಿನ ತೆಕ್ಕೊಬಿಟ್ಟಿದ್ದೀನಿ. ಈಗ ಬಾಣಲಿರೋ ಎಣ್ಣೆ ಎಲ್ಲ ಸಪ್ರೇಟ್ ತಕ್ಕೊಬಿಡೋಣ. ಮತ್ತು ಅದೇ ಬಾಣಲಿಗೆ ನಾವು ಫ್ರೈ ಮಾಡಿದ್ವಲ್ಲ ಆ ಬಾಳೆಕಾಯಿ ಚಿಪ್ಸ್ನ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಚೂರು ಹಾಕಿದ್ರೆ ಸಾಕು. ಮತ್ತು ಖಾರಕ್ಕೆ ಚೂರು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಎರಡು ಒಂದು ಚೂರು ಚೂರು ಹಾಕ್ಕೊಂಡ್ರೆ ಸಾಕು. ಇವಾಗ ಇದನ್ನು ಲೋ ಫ್ಲೇಮಲ್ಲೇ 1-2 ನಿಮಿಷ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಬಿಸಿ ಬಾಣಲೆಯಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಉಪ್ಪು ಖಾರ ಎಲ್ಲ ಸಪ್ರೇಟ್ ಇರಲ್ಲ, ಬಾಳೆಕಾಯಿಗೆ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಜೊತೆಗೆ ಇನ್ನೂ ಸ್ವಲ್ಪ ಇದು ಗರ್ಗರಿ ಆಗಿಬಿಡುತ್ತೆ. ಇವಾಗ ಇದು ರೆಡಿಯಾಗಿದೆ. ಮತ್ತು ಇದು ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ತುಂಬಾ ಗರ್ಗರಿಯಾಗಿ ತುಂಬಾ ರುಚಿಯಾಗಿ ಬಾಳೆಕಾಯಿ ಚಿಪ್ಸ್ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.